ಸಾಮರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ಅಕ್ರಮಗಳ ವಿರುದ್ಧ ಹಾಗೂ ಸಂಸ್ಥೆಯ ಅವ್ಯವಹಾರಗಳ ಬಗ್ಗೆ ತನಿಖೆಗೆ ಆಗ್ರಹ. ಮುಂಬೈ ಮೂಲದ the All Jamia Mohammadiya Education Society ವತಿಯಿಂದ ನಿರ್ವಹಿಸಲ್ಪಡುತ್ತಿರುವ ಸಾಮರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ನಕಲಿಯಾಗಿದೆ. ಈ ಸಂಸ್ಥೆಯವರು ಭಾರತ ವಿರೋಧಿ ಚಟುವಟಿಕೆಗಳಾದ ತೆರಿಗೆ ವಂಚನೆ, ನಕಲಿ ದಾಖಲೆ ಸೃಷ್ಟಿ, ಅಪರಾಧ ವಂಚನೆ, ಸಾರ್ವಜನಿಕ ಸೊಸೈಟಿ ಹೆಸರಿನಲ್ಲಿ ನಂಬಲಿಕೆಯ ಉಲ್ಲಂಘನೆ ಮಾಡುತ್ತಿದ್ದಾರೆ ಹಾಗೂ ನೋಂದಾವಣೆಯಾಗದಿರುವ ಎಜುಕೇಷನ್ ಸೊಸೈಟಿಯಾದ All Jamia Mohammadiya Education Society Mumbai ಮತ್ತು ಜಾಮಿಯಾ ಮೊಹಮ್ಮದಿಯಾ ಎಜುಕೇಷನ್ ಸೊಸೈಟಿ ಮುಂಬೈ ಎಂದು ಮೋಸಗೊಳಿಸುತ್ತಿರುವ ಬಗ್ಗೆ ಕೆಲವು ಕನ್ನಡ ಪರ ಸಂಘಟನೆಗಳು ದನಿ ಎತ್ತಿವೆ. ಈ ಅಕ್ರಮಗಳ ವಿರುದ್ಧ ರಾಜ್ಯ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ವೇದಿಕೆಯು ಆಗ್ರಹಿಸಿದೆ. ಈ ಬಗ್ಗೆ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದ ಚಾಮರಾಜಪೇಟೆ ಶಾಖಾ ಅಧ್ಯಕ್ಷರಾದ ಚಾಂದ್ ಪಾಷಾರವರು ವಿವರಣೆ ನೀಡಿದರು.
ಇಂಥ ಪ್ರದೇಶದಲ್ಲಿ ನಡೀತದೆ.
ಸಾಮರ್ ಇಂಟರ್ನ್ಯಾಷನಲ್ ಸ್ಕೂಲು, ಥಣಿಸಂದ್ರ. ಅದು
ಸರ್, ನೀವು ಯಾವಾಗ ಅನುಮತಿ ಪಡೆದಿದ್ರಿ ಸರ್? ಲೈಸೆನ್ಸ್ ಯಾವಾಗ ತಗೊಂಡಿದ್ರಿ?
ಲೈಸೆನ್ಸ್ ತಗೊಂಡಿಲ್ಲ.
ಅವ್ರು ತಗೊಂಡಿಲ್ಲ ಅಂತಾನೆ ಮೇಡಮ್.
ಲೈಸೆನ್ಸ್ ಇಲ್ಲ ಅಂತಾನೆ ಇವಾಗ ಇದ್ರ ಬಗ್ಗೆ ನಾವು ಹೋರಾಟ ಮಾಡ್ತಾ ಇರೋದು. ಅದು ಲೈಸೆನ್ಸ್ ನಕಲಿ ಲೈಸೆನ್ಸ್ ಮಾಡಿಸಿದ್ದಾರೆ. ಅದು ಒರಿಜಿನಲ್ ಬೇರೆ ಬೇರೆಯವ್ರ ಹೆಸರಿದೆ. ಆ ಸ್ಕೂಲು ಇವಾಗ ಏನ್ ನಡೆಸ್ತಾ ಇದ್ದಾರೋ ಅದು ಅವ್ರದ್ದಲ್ಲ. ನಕಲಿ ರದ್ದುಪಡಿಸ್ಬಿಟ್ಟು ಇವಾಗ ನಕಲಿ ಏನೇ ಆಗಲಿ ಪೇಪರ್ ಯಾವ್ದು ಒರಿಜಿನಲ್ ಪೇಪರ್ ಅವ್ರ ಹತ್ರ ಇಲ್ಲ. ಅದಕ್ಕೋಸ್ಕರ ನಾವು ಅದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀವಿ.
ಸಮರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ತನಿಸಂದ್ರ, ಇಲ್ಲಿ ಹಲವಾರು ರೀತಿಯ ಹಗರಣಗಳು ನಡೀತಿದೆ. ಯಾವ ರೀತಿ ಹಗರಣಗಳು ನಡೀತಿದೆ ಅಂದರೆ, ಅದೊಂದು ನೋಂದಾಯಿತ ಸೊಸೈಟಿ ಹೆಸರಿನಲ್ಲಿ ಒಂದು ರಿಜಿಸ್ಟ್ರೇಷನ್ ಮಾಡಿಕೊಂಡು, ಅವರು ಶಾಲೆ ರಿಜಿಸ್ಟ್ರೇಷನ್ ಮಾಡಿಕೊಂಡು ಮದರಸ ನಡೆಸ್ತಾರೆ. ಜಾಮಿಯಾ ಅಹಮದಿಯಾ ಮನ್ಸೂರ ಆಡಳಿತ ಮಂಡಳಿಯವರು ಸಮರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ನಡೆಸಲು ಅನುಮತಿ ಪಡೆದುಕೊಂಡಿರ್ತಾರೆ. ಆದರೆ ಅವರು ಅನುಮತಿ ಕೋರಲು ಜಾಮಿಯಾ ಮೊಹಮ್ಮದಿಯಾ ಎಜುಕೇಷನಲ್ ಸೊಸೈಟಿ ಎಂಬ ಒಂದು ಸೊಸೈಟಿ ಹೆಸರಿನಲ್ಲಿ ತಮ್ಮ ಸಂಸ್ಥೆಯನ್ನು.